ಏಕತಾ ಫೌಂಡೇಶನ್ ಗೋಕಾಕ್ ತಂಡದ ಸಂಸ್ಥಾಪಕರಾದಂಥ ಶ್ರೀ ಅಜರ್ ಮುಜಾವರ್ ಮತ್ತು ನಮ್ಮ ಪಿಎಸ್ಆರ್ ಹ್ಯೂಮನ್ ರೈಟ್ಸ್ ಟೀಮ್ನ minority working president Karnataka state ಅವರು ಗೋಕಾಕ ಒಂದು ಸರ್ಕಾರಿ ಆಸ್ಪತ್ರೆಯಲ್ಲಿ ಬಡ ರೋಗಿಗಳಿಗೆ, ಬಡ ಜನರಿಗೆ ಅನ್ನ ಸಂತರ್ಪಣೆಯನ್ನು ನಡೆಸ್ತಾ ಇದ್ದಾರೆ. ಬರುವ ದಿನಗಳಲ್ಲಿ ಜನವರಿ ಇಪ್ಪತ್ತಾರು ಎರಡು ಎರಡ್ ಸಾವಿರದ ಇಪ್ಪತ್ತಾರರಂದು ಅವರ ಅನ್ನ ಸಂತರ್ಪಣೆ ಕಾರ್ಯ ಹತ್ತನೇ ವರ್ಷ ಪೂರ್ಣಗೊಳ್ಳಲಿದೆ. ಅವರ ಈ ಕಾರ್ಯ ಹೀಗೆ ಮುಂದುವರಲಿ ಅಂತ ಹಾರೈಸುತ್ತೇವೆ. ಧನ್ಯವಾದಗಳು.
ಆಯಾಗ ಹೋಗ್ಬಿಡ್ತಾರೆ.
ಅದನ್ನು ಬಿಡಂಗಿಲ್ಲ ಕಾಣ್ತೈತಿ.
ಒಬ್ಬೊಬ್ಬರು ಒಂದೇ ತಗೋರಿ, ಎರಡು ಕೈಲಿ ಇಡ್ರಿ. ಒಬ್ಬೊಬ್ಬರು ಒಂದೇ ತಗೋರಿ, ಎರಡು ಕೈಲಿ ಇಡ್ರಿ. ಮತ್ ಬೇಕಂದ್ರೆ ಮತ್ ಬರೀ ಕೊಡ್ತು, ಚೆಲ್ಬೇಡ್ರಿ ಯಾರು ದಯವಿಟ್ಟು.
ಹಾಕ್ತಾರಂತೆ ಅಷ್ಟು ರುಚಿ ಕೊಡ್ತೈತ್ರಿ.
ರುಚಿ ಕೊಡ್ತೈತ್ರಿ.
ಪ್ರತಿ ಶುಕ್ರವಾರ ಕೊಡ್ತಾರೆ.
ಹ್ಞೂ ರೀ, ಬರ್ದಿಸ್ಕರ ಕೊಡತ್ತ.
ಈ ಕಡೆ ಬರ್ರಿ.
ಇದು ಪಲಾವ್ ಏನ ಫಸ್ಟ್ ಸರ್ತಿ ತಿನ್ನತ್ತೀರೇನ?
ಹಾಂ, ಫಸ್ಟ್.
ಫಸ್ಟ್ ಸರ್ತಿ.
ಫಸ್ಟ್.
ಹಾಂ, ಯಾವ್ರಿ ನೀವು?
ನಮ್ಮ ಹಡಿನ.
ಹಾಂ, ಇದು ಕೊಟ್ಟದ್ದು ಚಲೋ ಏನ ಇಲ್ರಿ? ಅವ್ರು ಏಕತಾ ಫೌಂಡೇಶನ್ ಅವ್ರದ್ದು ಮಾಡಿದಾರೆ.
ಈಗ ಚಲೋ ರೀ, ಚಲೋ ರೀ. ಬಡವ್ರಿಗೆ ಅನ್ನದಾನ ಹಾಕ್ತಾರೆ.
ಪ್ರತಿ ಶುಕ್ರವಾರ ಪಲಾವ್ ಕೊಡ್ತಾರೆ, ನೀವು ತಿಂದ್ರಿ?
ಹಾಂ.
ಚಲೋ ಇರ್ತೈತ್ರಿ?
ಚಲೋ ಇರ್ತೈತ್ರಿ.
ಏನು ಅನಿಸ್ತೈತ್ರಿ ನಿಮ್ಗೆ?
ಚಲೋ ಐತ್ರಿ, ಬಡ.
ಈಗ ಮುಂದೆ ಆದ್ರೂ ಅವ್ರು ಕೊಡ್ಬೇಕಾ ಏನ?
ಹಾಂ, ಕೊಡ್ಬೇಕಲ್ಲ.
ಹಾಂ.
ಕೊಟ್ರೆ ನಿಮ್ಗೆ ಎಲ್ಲ
ಬಡವರಿಗೆಲ್ಲ ಚಲೋ ಅನಿಸ್ತೈತೆ.
ಹಾಂ, ಬರೋಬರ್, ಚಲೋ ಚಲೋ ಇರ್ತೈತೆ.
ಚಲೋ ಇರ್ತೈತೆ ಇಲ್ಲ? ಹಾಂ, ಎಟ್ ಮತ್ತೊಮ್ಮೆ ಬೇಡ್ರಿ ಕೊಡ್ತಾರೆ.
ಹಾಂ, ಕೊಡ್ತಾರೆ.
ಇದನ್ನ ಊಟ ನಾಷ್ಟಾ ಕೊಡ್ತಾರೆ ರೀ.
ಹ್ಞೂ ರೀ.
ಇದು ನೀವು ಫಸ್ಟ್ ಸ್ವಲ್ಪ ಇದು ಮಾಡೋದನ್ನ
ಫಸ್ಟ್ ರೀ, ಫಸ್ಟ್ ರೀ.
ಇದು ಹತ್ತು ವರ್ಷ ಕಂಪ್ಲೀಟ್ ಆತ್ರಿ ಅವ್ರಿಗೆ ಮಾಡಾಕತ್ತ.
ಹ್ಞೂ ರೀ.
ಈಗ ಮುಂದೆ ಮಾಡಬೇಕು ಏನೋ ಬೇಡ?
ಏ ಮಾಡ್ಲಲ್ಲ ರೀ, ಮಾಡಲಿ.
ಯಾವ ಊರು?
ನಮ್ದು ಸಿದ್ನಾಳ್ ರೀ.
ಯಾವ ಊರು ಕಾಕ ನಿಮ್ದು?
ಅರ್ಬಾವಿ ರೀ.
ಅರ್ಬಾಯ. ಇಲ್ಲಿ ಹಾಸ್ಪಿಟಲ್ ಬಂದಿರೇನ್ರಿ?
ಹ್ಞೂ.
ಹಾಂ ಹಾಂ
ಗುಳ್ಗೆ ಒಯ್ಯಾಕೆ ಬಂದ್ರಿ.
ಹಾಂ ಹಾಂ ಇಲ್ಲಿ ಊಟಕ್ಕೆ ಕೊಟ್ಟು
ಏ ಹಿಂದ್ಕಲೇನು ತೊಗೊಂಡ್ರಿ.
ತೊಗೊಂಡಿರಿ.
ಹಾಂ, ತಿಂಗಳಿಗೆ ಒಮ್ಮೆ ಬರ್ತಾನೆ ರೀ ನಾ.
ತಿಂಗಳಿಗೊಮ್ಮೆ ಬರ್ತಾರೆ. ಚಲೋ ಮಾಡ್ತಾರೆ ಇಲ್ಲಿ.
ಹಾಂ.
ಪಲಾವ್ ತೋರತ್ತೀರಿ, ತಿನ್ನತ್ತೀರಿ ಇಲ್ಲಿ ಸರ್ಕಾರಿ ಹಾಸ್ಪಿಟಲ್ದಾಗ. ನಿಮ್ಗೆ ಪ್ರತಿ ಪ್ರತಿ ಶುಕ್ರವಾರ ಇಲ್ಲಿ ಪಲಾವ್ ಕೊಡ್ತಾರೆ ಏಕ್ತಾ ಫೌಂಡೇಶನ್ದವ್ರ.
ಹ್ಞೂ ರೀ. ಹ್ಞೂ ರೀ.
ಅದು ನಿಮ್ಗೆ ಚಲೋ ಹತ್ತೈತಿಲ್ರಿ?
ಚಲೋ ಆಯ್ತು ರೀ.
ಹಾಂ.
ಬಡ್ರಿಗೆ ಸಹಾಯ ಐತ್ರಿ, ಚಲೋ ಐತಿ.
ಈಗ ಹತ್ತು ವರ್ಷ ಕಂಪ್ಲೀಟ್ ಆಗಿತ್ರಿ ಅವ್ರದ್ದು ಮಾಡಕತ್ತ.
ಹ್ಞೂ ರೀ.
ಈಗ ಮುಂದೆ ಅವ್ರು ಮಾಡ್ಬೇಕಾ ಏನೋ ಇಲ್ಲ?
ಮಾಡ್ಯಾರ, ಮಾಡ್ಕೊತ ಚಲೋ ಆಕೈತಿ.
ಹುಡ್ರ ಮಂದಿಲಿ
ಸಹಾಯ ಆಕೈತ್ರಿ, ಬಡ್ರಿಗೆ ಸಹಾಯ ಆಕೈತ್ರಿ.
ಹೊಸದಾರ್ಗ ಅನ್ನ ಹಾಕ್ತಾರೆ, ಚಲೋ ಐತಿ.
ಮಾಡ್ಬೇಕು.
ಹ್ಞೂ ರೀ, ಮಾಡಿರಿ.
ಪ್ರತಿ ಶುಕ್ರವಾರ ಕೊಡ್ತಾರೆ.
ಚಲೋ ಇರ್ತೈತ್ರಿ?
ಚಲೋ ಇರ್ತೈತಿ. ನಮಸ್ಕಾರ.
ಏಕತಾ ಫೌಂಡೇಶನ್ದಿಂದ ಪ್ರತಿ ಶುಕ್ರವಾರ ಪಲಾವ್ ಕೊಡ್ತಾರೆ.
ಹ್ಞೂ ರೀ.
ಹಾಂ ರೀ.
ಹ್ಞೂ ರೀ.
ತಿಂದಿದ್ರಿ?
ಹ್ಞೂ ಹಾಂ, ತಿಂದು.
ತಿಂದಿದ್ರಿ?
ಹಾಂ, ತಿಂದು.
ಹೆಂಗಿತ್ರಿ ಪಲಾವ್?
ಹಾಂ, ಎಲ್ಲ ಚಲೋ ರೀ.
ಅವ್ರ ಹತ್ತು ವರ್ಷ ಆತ್ರಿ ಕೊಡಾಕತ್ತ.
ಹ್ಞೂ ರೀ.
ಈ ಮುಂದೆ ಮುಂದಿನ ಸಲನು ಕೊಡ್ಬೇಕಂತೀರ?
ಹಾಂ, ಕೊಡ್ಬೇಕ್ರಲ್ಲ. ಹಾಂ, ಬಡವ್ರಿಗೆ ಸಹಾಯ ಆಕೈತ್ರಲ್ಲ. ಆಟ ರೊಕ್ಕ ಇರ್ತಾವ ಇರುದಿಲ್ಲ ರೀ. ಹಸದು ಬಂದಿರ್ತಾರಲ್ಲ ರೀ, ಅವ್ರಿಗೆ ಅಷ್ಟು ನಾಷ್ಟ ಮಾಡ್ದಂಗೆ ಆಕೈತೆ ರೀ. ಹ್ಞೂ ನೋಡಿರಿ, ಇದರ ಉಪಯೋಗ ಐತ್ರಿ.
ಈಗ ಐತ್ರಿ. ನಾಷ್ಟ ಕೊಡ್ತಾರೆ ಕೊಡ್ತಾರೆ ಪಲಾವ್ ಚಲೋ ಇರ್ತೈತೆ ರೀ, ತಿಂದವ್ರಿ. ಈಗ ಆಪ್ರೇಷನ್ ಆಗೈತ್ರಿ, ಹೆಚ್ಚು ಮಾತಾಡಕ್ಕೆ
ಆಪರೇಷನ್ ಆಗೈತ್ರಿ, ಹೆಚ್ಚು ಮಾತಾಡಂಗಿಲ್ಲ.
ನಿಮ್ಮ ಹೆಸರು?
ಸಿದ್ದಪ್ಪ ವಿಠಲ್ ಪೂಜಾರಿ, ಕಂಕನವಾಡಿ ಅಂದ್ರೆ ಬಂದಿದ್ದು ರೀ. ಹಾಂ, ಪೇಷಂಟ್ ಅಲ್ಲಿ ಇಲ್ಲಿ ಊಟದ ಮಾಡಿದ್ದಕ್ಕೆ ಒಳ್ಳೆ ಅನುಕೂಲ ಐತ್ರಿ ಸರ್.
ಊಟದ ಇದು ಮಾಡಿದ
ಅದ ಎಲ್ಲರಿಗೂ ಆರೋಗ್ಯ ಇದನ್ನ ಚಲೋ ಐತೆ, ಅಗದಿ ಬೆಸ್ಟ್ ಮಾಡ್ತಾರೆ ಅಡಿಗೆ ಅಡಿ ಮಸ್ತ್ ಐತ್ರಿ ಸರ್.
ಇದ ಫಸ್ಟ್ ರೀ?
ಹಾಂ, ಇದ ಫಸ್ಟ್ ಸರ, ಫಸ್ಟ್ ಬಂದಿವ್ರಿ ಸರ.
ಅಂದ್ರೆ ಏಕ್ತಾ ಫೌಂಡೇಶನ್ದವ್ರ ಈಗ ಒಂದು ಹತ್ತು ವರ್ಷ ಕಂಪ್ಲೀಟ್ ಆತ್ರಿ ಈಗ ಮಾಡಕತ್ತವ್ರ.
ಹಾಂ, ಆಯ್ತು ಆಯ್ತು ಸರ್.
ಇದು ಮುಂದೆ ಅವ್ರು ಮಾಡ್ಬೇಕೇ ಏನಿಲ್ಲ?
ಏ ಮಾಡ್ಬೇಕ್ರಿ ಸರ, ಇರ್ಬೇಕ್ರಿ ಸರ. ಬಡ ಬಗ್ಗರಿಗೆ ಅದು ಅನುಕೂಲ ಆಗ್ಬೇಕ್ರಿ ಸರ. ಬಂದವ್ರಿಗೆ ಅಷ್ಟ ಹಸ್ದು ಬಂದಿರ್ತಾವ್ರೆ, ಬೆಳಿಗ್ಗೆ ಊಟ ಬಂದಿರ್ತಾರೆ ರೀ. ಬಂದವ್ರಿಗೆ ಊಟದ ವ್ಯವಸ್ಥೆ ಚಲೋ ಐತ್ರಿ ಸರ್, ಚಲೋ ಇರಲಿ ಮಾಡಲಿ ಅಂದ್ರು ಹೇಳ್.
ಚಲೋ.
ಊಟ ನಾಷ್ಟ ಸಂಬಂಧ ರೀ.
ನಾಷ್ಟ ಸಲ.
ಹ್ಞೂ.
ಹಾಂ, ಯಾವ ರೀ ನಿಮ್ದು?
ಉದಗಟ್ಟಿ ರೀ.
ಈಗ ಇದ ಫಸ್ಟ್ ಬರತ್ರಿ, ಸ್ವಲ್ಪ ಮತ್ತೆ ಬಂದಿರಿ?
ತೊಗೋ ಹಾಂ.
ತೊಗೊಂಡಿರಿ. ಇದು ಕೊಡೋದು ಚಲೋ ಏನೇ ಇಲ್ಲ?
ಹಾಂ, ಚಲೋ ರೀ, ಚಲೋ.
ಹಾಂ ಹಾಂ
ಹಾಂ, ಚಲೋ ರೀ. ಹಸು ಆಗಿರ್ತೈತೆ ರೀ, ಪಟಕನ ಊಟ ಸಿಗ್ತೈತೆ ರೀ.
ಆಯ್ತು. ಅದು ಏಕ್ತಾ ಫೌಂಡೇಶನ್ ಅವ್ರಿಗೆ ಏನು ಹೇಳ್ಬೇಕು ಅನಿಸ್ತೈತೆ ಮಾಡೋರು?
ಮಾಡೋರ್ಗೆ ರೀ ಚಲೋ ಇರಲ್ಲ, ಪುಣ್ಯಕ್ಕನ್ನರ್ಲ ಮಾಡಿದ್ರೆ ಯಾರಿಗಾರ ಒಂದು ಸ್ವಲ್ಪ ಅನುಕೂಲ ಆಕೈತೆ ಅಂತ ಮಾಡಿದೆ.
ಹಾಂ.
ಇಲ್ಲಿ ಏಕ್ತಾ ಫೌಂಡೇಶನ್ ಅವ್ರಿ ಪ್ರತಿ ಶುಕ್ರವಾರ
ಹಾಂ ರೀ.
ಊಟಕ್ಕೆ ಕೊಡ್ತಾರೆ ಅವ್ರ. ಏನ ಚಲೋ ಇರ್ತೈತೆ ಏನಿಲ್ಲ ರೀ?
ಚಲೋ ಇರ್ತೈತೆ ರೀ ಸರ.
ಹಾ.
ಮತ್ತು ಈ ಬಡಬಗ್ರು ಒಂದೊಂದು ಟೈಮ್ ಹಂಗೆ ಬಂದಿರ್ತಾರೆ, ಉಪವಾಸ ಬಂದಿರ್ತಾರೆ. ಅವ್ರಿಗೂ ಹೆಲ್ಪ್ ಆಗ್ತದೆ ಸರ. ಹೊಟ್ಟೆ ತುಂಬ ಊಟ ಮಾಡ್ತಾರಲ್ಲ ರೀ, ಅವ್ರಿಗೂ ಒಂಥರ ಖುಷಿ ಆಗುತ್ತೆ ರೀ. ಪ್ರತಿ ವಾರ ಕೊಟ್ಟರು ಕೊಡ್ತೀರಲ್ಲ ರೀ ನೀವು, ಅವ್ರಿಗೆ ತುಂಬ ಹೆಲ್ಪ್ ಆಗಿದೆ ಸರ. ಗರ್ಭಿಣಿಯರಿಗೂ ಸ ಒಂದೊಂದು ಟೈಮ್ ಊಟ ಮಾಡಲು ಬಂದಿರ್ತಾರೆ ರೀ, ಅವ್ರಿಗೆ ತುಂಬ ಹೆಲ್ಪ್ ಆಗಿದೆ ಸರ್. ಎಲ್ಲರಿಗೂ ಇದು ಊಟದ ಟೈಮ್ ರೀ, ಎಲ್ಲರಿಗೂ ಹೆಲ್ಪ್ ಆಗುತ್ತೆ ರೀ ಸರ. ಪ್ರತಿ ವಾರ ಹಿಂಗೆ ಕೊಡ್ತಾ ಹೋಗಿರಿ ಸರ. ನಿಮಗೆ ಎರಡು ವಾರದಲ್ಲಿ ಎರಡು ಸಲ ಕೊಡ್ಬೇಕು ಅನಿಸ್ತಂದ್ರೆ ಕೊಟ್ಟರು ಅಡ್ಡಿ ಇಲ್ಲ ರೀ ಸರ್. ಎಲ್ಲರೂ ಹೆಲ್ಪ್ ಆಗುತ್ತೆ ಸರ್ ಜನ್ರಿಗೆ.
ಈಗ ಕಂಪ್ಲೀಟ್ ಹತ್ತು ವರ್ಷ ಆಗೈತ್ರಿ ಅವ್ರದ್ದು.
ಹಾಂ ರೀ ಸರ್.
ಹಾ, ಈಗ ಮುಂದೆ ಮಾಡಬೇಕಾ ಏನ?
ಮಾಡಿದ್ರೆ ಜನರಿಗೆ ಹೆಲ್ಪ್ ಅಲ್ರಿ ಸರ. ನೀವೊಂದು ಜ ಒಂಥರ ಊಟ ಹಾಕತ್ತೀರಂದ್ರೆ ಜನ್ರಿಗೆ ಎಲ್ಲರಿಗೂ ಹೆಲ್ಪ್ ಆಗುತ್ತೆ ರೀ ಸರ. ಕೊಡಿರಿ ಸರ, ಏನು ಪರವಾಗಿಲ್ಲ, ಎಲ್ಲರಿಗೂ ಹೆಲ್ಪ್ ಆಗುತ್ತೆ ರೀ ಜನ್ರಿಗೆ.
ಈಗ ಏಕ್ತಾ ಫೌಂಡೇಶನ್ ಸಲುವಾಗಿ ಏನ್ ಹೇಳ್ಬೇಕಂತ ನಿಮ್ದು ಅಭಿಪ್ರಾಯ?
ಅವ್ರಿಗೆ ರೀ ತುಂಬ ತುಂಬ ಧನ್ಯವಾದಗಳು, thanks ಹೇಳ್ತೀವಿ ರೀ ಸರ್.
ಆತ್ರಿ, ಬಾಣಂತಿಯರಿಗೆ ಆತ್ರಿ. ಆಮೇಲೆ ಜೋಡಿ ಇದ್ದಾರೆ ಸಹಿತ ಸಾರ್ವಜನಿಕ ಪಲಾವ ಬಾಳೆಹಣ್ಣು ಕೊಡ್ತಾರೆ ರೀ. ಎಲ್ಲ ಚಲೋ ಮಾಡ್ತಾರೆ ಅಡ್ಗೆ ರೀ. ಅನ್ನ ಅನ್ನ ದಾಸೋಹ ಮಾಡ್ತಾರೆ ಪ್ರತಿ ಶುಕ್ರವಾರಕ್ಕೊಮ್ಮೆ, ತಪ್ಸಂಗಿಲ್ಲ ರೀ. ಮತ್ತು ಹಾಂ, ನಾವು ಆಶಾ ಕಾರ್ಯಕರ್ತರು ಎಲ್ಲರೂ ಬಂದು ಕಿಶಿಂದ ಇಲ್ಲಿ ಬಂದು ತಿಂದು ಹೋಕ್ಕಿವ್ರಿ.
ನಮ್ಮ
ಎಲ್ಲ ಅಡ್ಗೆ ರುಚಿ ಮಾಡ್ತಾರೆ, ಚಲೋ ಮಾಡ್ತಾರೆ ರೀ. ಮತ್ತು ಜೋಡಿ ಇದ್ದವ್ರಿಗೆ ಕೊಡ್ತಾರೆ ರೀ, ಗರ್ಭಿಣಿಯರಿಗೆ ಕೊಡ್ತಾರೆ ರೀ, ಮತ್ತು ರೋಗಿಗಳಿಗೆ ಕೊಡ್ತಾರೆ ರೀ. ಇವ್ರವ್ರು ಅನ್ನಂಗಿಲ್ಲ, ಯಾರು ಬಂದವರಿಗೆಲ್ಲ ಕೊಡ್ತಾರೆ ರೀ.
ಈಗ ಎಷ್ಟು ವರ್ಷ?
ನಾವು ಈಗ ಬ ಪ್ರತಿ ಶುಕ್ರವಾರಕ್ಕೊಮ್ಮೆ ಬಂದು ತಿಂದು ಹೋಕ್ಕಿವ್ರಿ.
ಪ್ರತಿ ಶುಕ್ರವಾರ ಕೊಡ್ ಹಾ, ಚಲೋ ಇರ್ತೈತಿ.
ಹ್ಞೂ ರೀ, ಬಂದು ತಿಂದು ಹೋಕ್ಕಿವ್ರಿ. ಇರ್ತೈತೆ ರೀ.
ಹಾ ಹಾ ಹಾ.
ಊಟ ಅಲ್ಲ.
ತಾವೇ ಕರ್ಕರ್ ಕೊಡ್ತಾರೆ ಎಲ್ಲರಿಗೂ ರೀ. ಹ್ಞೂ ರೀ. ಯಾರು ಬರ್ಲಿಕ್ಕಂದ್ರೆ ಕರ್ಕರ್ ತಾವೇ ನಿಲ್ಲಿಸಿ ಕೊಡ್ತಾರೆ ರೀ. ಹ್ಞೂ ರೀ.
ಈಗ ಹತ್ತು ವರ್ಷ ಕಂಪ್ಲೀಟ್ ಆಗಾಕ ಬಂದೈತ್ರಿ ಅವ್ರದ.
ಹಾಂ,
ಬೇಕಾ ಏನು ಬ್ಯಾಡ?
ಕೊಡ್ಬೇಕಲ್ರಿ.
ಕೊಡ್ಬೇಕು, ಹಿಂಗೆ ಕೊಟ್ರೆ ಚಲೋ ಆಕತ್ರಿ.
ಹಂಗ ಸದಾ ಕೊಟ್ಕೋತ
ಈ ಶುಕ್ರವಾರಕ್ಕೆ ಒಮ್ಮೆ ಕೊಡ್ಬೇಕಾ ಏನು ಮತ್ತೆ ಹೆಚ್ಚು ಮಾಡ್ಬೇಕಾ ಅಂತ ನಿಮ್ಮ ಅಭಿಪ್ರಾಯ ಏನಿದೆ?
ನಾವ್ ಹೇಳಕ್ ಆಗ್ಬೇಕಲ್ಲ ಅದು.
ಏನಿಲ್ಲ ಬಿಡಿರಿ. ಹಾಂ ರೀ.
ಬಡ ಜನಕ್ಕೆ ನಿಮ್ಗೆ ಹಾಕುವಂಥ ದೇವ್ರ ಶಕ್ತಿ ಕೊಟ್ರೆ ಇನ್ನೂ
ಹ್ಞೂ
ಅವ್ರಿಗೆ ಯಾವ
ಹೆಚ್ಚಿಂದ ಮಾಡಿದ್ರೂ
ರೀ, ಕೊಡ್ಬೋದಲ್ರಿ.
ಆಸಕ್ತಿ ಇದ್ರ ಕೊಡ್ತಾರಂದ್ರ ಅವ್ರಿಗೆ
ಚಲೋ ನನಗೆ ಸರ್.
ಹ್ಞೂ ರೀ.
ಅಂದ್ರೆ ದೂರಿಂದ ಒಬ್ರಿಗೆ ಊಟ ಬಂದಿರ್ತೈತೆ ರೀ, ಒಬ್ರಿಗೆ
ಅವ್ರು ಕೊಡುವಂತ ಆಸಕ್ತಿ ಅವರಲ್ಲಿ.
ಬಂದ್ರೆ ಬಂದಿರ್ತಲ್ಲ ರೀ, ಇದು ಎಷ್ಟು.
ಬಂದಿರಂಗಿಲ್ಲ ರೀ. ಅಂಥದ್ರಾಗ ಇಂಥ ಮಧ್ಯಾಹ್ನ ಊಟದ ಇಷ್ಟು ಸೌಕರ್ಯ ಐತಂದ್ರೆ ಪುಣ್ಯ ಬರಲ್ರಿ ನಿಮ್ಗೆ ಮಾಡೋರ್ಗೆ ರೀ.
ಹ್ಞೂ ರೀ, ಇದು ಸೌಕರ್ಯ ಐತ್ರಿ ಮತ್ತು ಅವ್ರಿಗೆ. ಅಲ್ರಿ.
ಈಗ ವಾರ ಸರ್ಕಲ್ ಕೊಟ್ರೆ ಹೆಂಗ ಅನಿಸ್ತೈತ್ರಿ ಅದು?
ಹಾಂ ಹಾಂ
ಹಾಂ, ಅದು ಚಲೋ ಅನ್ಸತ್ತೆ ರೀ.
ಚಲೋ ರೀ.
ಹ್ಞೂ
ಒಬ್ರಿಗೆ ರೀ ಸರ ಬುತ್ತಿ ತರಾಕ ಇದು ಇರುದಿಲ್ಲ
ರೋಗಿಗಳಿಗೆ ಚಲೋ ಇದಾಗ್ತದೆ.
ಹ್ಞೂ ರೀ,
ರೀ.
ಹಾ.
ಇದು ಬುತ್ತಿ ತ ಹ್ಞೂ ರೀ, ದುಡ್ಡು ಜಾಸ್ತಿ ರೀ.
ಎಲ್ಲ ವ್ಯವಸ್ಥೆ. ಹ್ಞೂ ಹ್ಞೂ
ಮತ್ತು ಊಟ ಬಂದಿರ್ತಲ್ಲ ಪಾಪ ರೀ. ಇದು ಇದರಿಂದ ಎಷ್ಟು ಹೆಲ್ಪ್ ಆಕತ್ತಂದ್ರೆ
ಒಂದು ಹೋಟೆಲ್ಗೆ ಹೋದ್ರೆ ಒಂದು ನೂರು ರೂಪಾಯಿ ರೀ ಮತ್ತು ಖರ್ಚು ಆಗ್ತಿರ್ತೈತೆ.
ಹಾ.
ಭಾಳ ಹೆಲ್ಪ್ ಆಕತ್ರಿ.
ಪಾಪ ಅವರು ಬಡ ಜನ ರೀ, ಅವ್ರಿಗೆ ತಮ್ಗೆ ಇದಿಲ್ದ ಬಂದಿರ್ತಾರೆ.
ಹ್ಞೂ ರೀ.
ಅದ್ರಾಗ ನಮ್ಮದು ಅವ್ರದ್ದು ಅಂದ್ರೆ ಅವ್ರಿಗೂ ಇದಾಕತ್ರಿ. ನಮ್ಮದು ಎಲ್ಲ ನೀವು ಚಂದಂಗೆ ನೋಡ್ಕೊಳ.
ಹ್ಞೂ ರೀ.
ಎಲ್ಲರಿಗೂ ನಮಸ್ಕಾರ. ನಾನು ಏಕ್ತಾ ಫೌಂಡೇಶನ್ ಅಜರ್ ಮುಜಾವರ್ ಸಂಸ್ಥಾಪಕ ಅಧ್ಯಕ್ಷರು ಮಾತಾಡತ್ತೀನಿ. ಇದು ಸರ ಇಪ್ಪತ್ತಾರು ಜನವರಿಗೆ ಹತ್ತು ವರ್ಷ ಆಗ್ತೈತೆ ರೀ. ಹತ್ತು ವರ್ಷದಿಂದ ನಮ್ಮ ಕಾರ್ಯಕ್ರಮ ನಡ್ದೈತೆ ರೀ.
ಯಾವುದು ಶುಕ್ರವಾರ ಅಂದ್ರೆ ಒಂದು ಶುಕ್ರವಾರ ನಾವು ತಪ್ಪಿಲ್ಲ, ಕೋವಿಡ್ದಾಗೂ ತಪ್ಪಿಲ್ಲ. ಏನು ನಮ್ಮ ಮೇಲೆ ಪ್ರಾಬ್ಲಮ್ ಬಂತಂದ್ರೂ ನಾವು ಕಂಟಿನ್ಯೂ ಮಾಡಿದೇವೆ ರೀ. ಪ್ರತಿ ಶುಕ್ರವಾರ ಇದು ನಡೆದೈತಿ, ಇನ್ನೂ ಮಟ್ಟ ನಡ್ಸ್ಕೊಂಡು ಬಂದೆವು. ಹತ್ತು ವರ್ಷ ಆಗಕ್ಕೆ ಬಂದೈತಿ. ಈಗ ಮುಂದೆ ದೇವ್ರ ಮೇಲೆ ಭಕ್ತಿ ನೋಡೋನು, ಏನೇನು ಮಾಡ್ತಾನೆ ದೇವ್ರು.
ಪ್ರತಿ ಶುಕ್ರವಾರ ಮಾಡ್ತೀರೇನು ಸರ್?
ಆ ಪ್ರತಿ ಶುಕ್ರವಾರ.
ಈಗ ಪ್ರತಿ ಶುಕ್ರವಾರ ಬಿಟ್ಟು ಮತ್ತೆ ನಡು ಮಾಡ್ಬೋದು ಅನಿಸ್ತೈತ್ರಿ ಏನು?
ನಮ್ಮ ಉದ್ದೇಶ ಏನೈತ್ರಿ ಅಂದ್ರೆ ವಾರದಾಗ ಎರಡು ಸಲ ಮಾಡೋದು ಉದ್ದೇಶ ಐತ್ರಿ. ಈಗ ಮಂದಿ ಸಹಕಾರ, ನಮ್ಮ ನಮ್ಮ ಜೊತೆ ಇರೋರು ನಮ್ಮ ಏಕ್ತಾ ಫೌಂಡೇಶನ್ ಟೀಮ್ದವರ ಸದಸ್ಯರು ಏನಂತಾರೆ ನೋಡಿ ಮೀಟಿಂಗ್ ಮಾಡಿ ವಾರದಾಗ ಎರಡು ಸಲ ಮಾಡೋದು ವಿಚಾರ ಮಾಡಿದ್ದೇನೆ ರೀ. ಅದಕ್ಕೆ ಎಲ್ಲರಿಗೂ ಸಹಕಾರ ಬೇಕ್ರಲ್ಲ, ಎಲ್ಲರೂ ಸಪೋರ್ಟ್ ಮಾಡ್ಬೇಕ್ರಲ್ಲ, ಹಿಂಗೈತ್ರಿ ಸರ್.